ನಮಸ್ತೆ, ಇದು ಬೀಟ್ರೋಟ್ ನೋಡಿ. ಬೀಟ್ರೋಟಿಂದ ಒಂದು ಫ್ರೂಟ್ ಫರ್ಮೆಂಟೆಡ್ ಜ್ಯೂಸ್ ಮಾಡ್ತೀವಲ್ಲ, ಅದೇ ಥರ ಮಾಡ್ತಾಯಿದ್ದೀನಿ, ಅದನ್ನು ತೋರಿಸ್ತೀನಿ. ಬೀಟ್ರೋಟು ಹೂವಿನ ಗಿಡಗಳಿಗೆ ತುಂಬ ಒಳ್ಳೆ ಲಿಕ್ವಿಡು. ಗುಲಾಬಿ ಗಿಡಗಳಿಗಂತೂ ಹೇಳಿ ಮಾಡಿಸಿದಂಥ ಲಿಕ್ವಿಡು. ಬೀಟ್ರೋಟ್ ಸಿಪ್ಪೆ ಕೂಡ ಯಾವಾಗಾದ್ರು ಎರೆದಾಗ ಅದನ್ನು ನೀರಲ್ಲಿ ನೆನೆಸಿಬಿಟ್ಬಿಟ್ಟು ಹಾಕೋದ್ರಿಂದನೂ ಹೂವುಗಳು ಚೆನ್ನಾಗಿ ಬರುತ್ತೆ ಅಂತ ಹೇಳಿದ್ದೀನಿ ನಾನು ನಿಮಗೆ. ಅದನ್ನು ಇನ್ನೊಂದು ಸರಿ ಮಾಡಿದಾಗ ತೋರಿಸ್ತೀನಿ. ಇವಾಗ ಆ ಬೀಟ್ರೋಟ್ 1 kg beetroot ತರಿಸಿದ್ದೀನಿ ನಾನಿಲ್ಲಿ. 1 kg beetroot ಈ ಥರ ತುರಿದ್ಬಿಟ್ರೆ ಬೇಗ ಫರ್ಮೆಂಟೇಷನ್ ಆಗುತ್ತೆ. ಹೆಚ್ಚಿ ಮಾಡೋದ್ರಿಂದ ಸ್ವಲ್ಪ ಲೇಟ್ ಆಗುತ್ತೆ, ಹೋಳು ದಪ್ಪ ಇರುತ್ತಲ್ಲ. ಈ ಥರ ತುರಿಯೋದ್ರಿಂದ ಬೇಗನೆ ಆಗುತ್ತೆ, ಸ್ವಲ್ಪ ಗಟ್ಟಿ ಇರುತ್ತಲ್ವ ಇದು. ಅದಕ್ಕೆ ನಾನು ಯಾವಾಗಲೂ ಇರೋ ಹಂಗೆ ಮಾಡ್ಕೊಳ್ಳೋಣ ಅಂತೇಳ್ಬಿಟ್ಟು ಮಾಡ್ತಾಯಿದ್ದೀನಿ. ಇದನ್ನು ತುರಿದ್ಬಿಟ್ಟು ಆದಮೇಲೆ ಸಿಪ್ಪೆ ಸಮೇತನೇ ತುರಿತೀನಿ. ಮೇಲ್ಗಡೆ ಇದಿರುತ್ತಲ್ಲ ತೊಟ್ಟು, ಅದು ಮಾತ್ರ ಒಂಚೂರು ತೆಗೆದ್ಬಿಟ್ಟು ಸಿಪ್ಪೆ ಸಮೇತ ತುರಿತೀನಿ. ಇಷ್ಟು ತುರಿ ಆಯಿತು ನೋಡಿ, ಇಷ್ಟು ತುರಿ ಆಯಿತು. ಆಮೇಲೆ ಇದಕ್ಕೆ ಸರಿ ಸಮವಾಗಿ ಬೆಲ್ಲ ಹಾಕಬೇಕು. ಯಾವುದೇ ಜಾಸ್ತಿ ದಿನ ಇಡೋದಲ್ಲ, ಅದು ಪರ್ಮೆಂಟೆಸ್ಟ್ ಮಾಡ್ಕೊಳ್ಳೋಂಗೆ ಇಟ್ಕೊಳ್ಳೋಂಗಿದ್ರೆ ವರ್ಷಗಟ್ಟಲೆ ಈ ಥರ ಸಮವಾಗಿ ಬೆಲ್ಲ ಹಾಕಬೇಕು. ಅನ್ನಕ್ಕಾಗಲಿ ಅಥವಾ ಹಣ್ಣಿಗಾಗಲಿ, ಹಣ್ಣಿಂದು ಮಾಡಲಿ ಅಥವಾ ಈ ಥರ ತರಕಾರಿದು ಮಾಡಿದರು ಯಾವುದೇ ಮಾಡಿದ್ರೂ ಸಮವಾಗಿ ಹಾಕ್ಕೋಬೇಕು. ಸ್ವಲ್ಪ ಹಾಕಿದ್ರೆ ನಿಮಗೆ ಒಂದು 10-15 ದಿನ 2 ತಿಂಗಳೊಳಗೆ ಉಪಯೋಗಿಸ್ಕೊಳಕ್ಕೆ ಮಾತ್ರ ಬರುತ್ತೆ. ಇದು ವರ್ಷಗಟ್ಟಲೆ ಇಟ್ಕೊಳಕ್ಕೆ ಬರೋಲ್ಲ. ಇದೂ ಬೆಲ್ಲನೂ ಅಷ್ಟೇ, ಆರ್ಗಾನಿಕ್ ಬೆಲ್ಲ, ಪೌಡ್ರ್ ಬೆಲ್ಲ ಸಿಗುತ್ತೆ. ನೀವು ಪೌಡ್ರ್ ಬೆಲ್ಲ ಸಿಕ್ಕರೆ ತಂದರೆ ಒಳ್ಳೆಯದು, ಇಲ್ಲಾಂದರೆ ಮಾಮೂಲಿ ಬೆಲ್ಲ ಕೂಡ ಕುಟ್ಟಿ ಪುಡಿ ಮಾಡಿ ಹಾಕ್ಕೋಬೋದು, ಅದೇನು ಪ್ರಾಬ್ಲಮ್ ಇಲ್ಲ. ನಾನು ಇವಾಗ ಅದು 1 kg ಬೆಲ್ಲ, 1 kg beetroot ಇದೆಯಲ್ವ, 1 kg ಬೆಲ್ಲ. ಆಮೇಲೆ ಈ ಥರ ಬಾಟ್ಲು, ಚಾಕ್ಲೇಟ್ ಬಾಟ್ಲು ಚೆನ್ನಾಗಿ ತೊಳೆದು ಒಣಗಿಸಿ ಇಟ್ಕೋಬೇಕು. ನೀರಿನಂಶ ಹೋಗಬಾರ್ದು. ನಾವು ವರ್ಷಗಟ್ಟಲೆ ಇಡೋದ್ರಿಂದ ನೀರಿನಂಶ ಎಲ್ಲೂ ತಾಗಬಾರ್ದು, ಅವಾಗ ಕೆಡುತ್ತೆ ಅದು. ನಾವು ಅದನ್ನು ನೀರಿನಂಶ ಬಾಡ್ದಂಗೆ ಇಟ್ಕೊಂಡ್ರೆ ವರ್ಷ 2 ವರ್ಷ ಬೇಕಾದ್ರೂ ಇಟ್ಕೋಬೋದು. ಇದು ಯೂಸ್ ಮಾಡೋವಾಗ ನಾನು ತೋರಿಸ್ತೀನಿ ಎಷ್ಟಕ್ಕೆ ಎಷ್ಟು ಹಾಕಬೇಕು ಅಂತ. ಆಮೇಲೆ ಆದಮೇಲೂ ಯಾವ ಥರ ಇದೆ ಅಂತ ತೋರಿಸ್ತೀನಿ ನಿಮಗೆ. ಮುಂದೆ ಬರೋ ವಿಡಿಯೋಗಳಿಗೆ ನಾನು ಅಪ್ಡೇಟ್ ಕೊಡ್ತಾ ಇರ್ತೀನಿ. ಇವಾಗ ಅದನ್ನು ತುರಿದಿದ್ದೀವಲ್ವ, ಇದರಲ್ಲಿ ಆಲ್ಮೋಸ್ಟು ತುರಿದಾಗ ಜಾಸ್ತಿ ಬೀಟ್ರೋಟಲ್ಲಿ ರಸ ಬಿಡೋದು ನಮಗೆಲ್ಲರಿಗೂ ಗೊತ್ತೇ ಇರುತ್ತೆ. ಇವಾಗ ಅದಕ್ಕೆ ಬೆಲ್ಲ ಹಾಕಿದ ತಕ್ಷಣ ಇನ್ನೂ ರಸ ಬರುತ್ತೆ. ಬೆಲ್ಲ ಕರಗಿಬಿಟ್ಟಂಗೆಲ್ಲ ಚೆನ್ನಾಗಿ, ಅಂದರೆ ಕಿವುಚ್ಬೇಕು ಚೆನ್ನಾಗಿ. ನಾವು ಬಾಳೆಹಣ್ಣಿಂದ ಹೆಂಗೆ ಮಾಡ್ತೀವೋ ಆ ಥರ ಚೆನ್ನಾಗಿ ಕಿವುಚಿದಷ್ಟು ಫರ್ಮೆಂಟೇಷನ್ ಬೇಗ ಆಗುತ್ತೆ. ಬೆಲ್ಲ ಪ್ರತಿಯೊಂದು ತುರಿಗೂ ಹಿಡ್ಕೊಳ್ಳುತ್ತೆ. ಆವಾಗ ಚೆನ್ನಾಗಿ ಬೇಗನೆ 9-10 ದಿನದೊಳಗೆ ನಮಗೆ ರೆಡಿಯಾಗುತ್ತೆ. ನಿಮಗೆ ಬೇಕಂದರೆ 10 ದಿನದ ಮೇಲೆ ಯೂಸ್ ಮಾಡ್ಬೋದು, ಇಲ್ಲ ಅಂದ್ರಕಿನ್ನ ನೀವು ಯಾವಾಗ ಬೇಕೋ ಆವಾಗ ಮಾಡ್ಬೋದು. ನಾವು ಒಂದೇ ಥರ ಅದು ಇದು ಕೊಡೋದ್ರಿಂದ ನಾವು ಒಂದೇ ಥರ ಊಟ ಮಾಡಿದಾಗ ಬೋರ್ ಅನ್ನಿಸ್ತದಲ್ವ, ಅವಾಗವಾಗ ಸ್ವಲ್ಪ ಡಿಫ್ರೆನ್ಸ್ ಇದ್ದಾಗ ನಮ್ಗೆ ಹೆಂಗೆ ಇಷ್ಟ ಆಗುತ್ತೋ ಹಂಗೆ ಗಿಡಗಳಿಗೂ, ಅವಕ್ಕೂ ಜೀವ ಇದೆ ಅಲ್ವಾ. ನಾವು ಬದಲಾಯಿಸಿ ಬದಲಾಯಿಸಿ ಯಾವುದೇ ಆಗಲಿ, ಹುಳಕ್ಕೆ ಔಷಧಿ ಹೊಡೆಯೋದಾಗಲಿ ಅಥವಾ ಈ ಥರ ಗೊಬ್ಬರ ಲಿಕ್ವಿಡ್ ಕೊಡೋದಾಗಲಿ ಬದಲಾಯಿಸಿ ಕೊಡೋದ್ರಿಂದ ಗಿಡಗಳು ತುಂಬ ಚೆನ್ನಾಗಿ ಬೆಳೆಯುತ್ತೆ, ಹೆಲ್ದಿಯಾಗಿ ಬೆಳೀತವೆ, ಎಲೆಗಳು ಚೆನ್ನಾಗಿರುತ್ತೆ. ಆಮೇಲೆ ಹಣ್ಣು ಹೂವು ಬಿಡೋವಲ್ಲ, ಹೂವು ಚೆನ್ನಾಗಿ ಬಿಡ್ತವೆ. ಹೂವು ಅಂತೂ ಇದು ಬೀಟ್ರೂಟ್ಗೆ ಹೂವು ತುಂಬ ಚೆನ್ನಾಗಿ ಕೆಲಸ ಮಾಡುತ್ತೆ. ನಾನು ಬೀಟ್ರೂಟ್ ಅಂತೂ ತುಂಬ ಲಿಕ್ವಿಡ್ ಸಣ್ಣಗೆ ಹೆಚ್ಕೊಂಡು ಅದನ್ನು ನೀರಲ್ಲಿ ಇಟ್ಬಿಟ್ಟು ಸ್ವಲ್ಪ ಬೆಲ್ಲ ಹಾಕಿ ಇಟ್ಬಿಟ್ಟು ಅದನ್ನು ಯಾವಾಗಾರು ಒಂದೊಂದು ಸರಿ ಉಪಯೋಗಿಸ್ಬೋದು. ಅದನ್ನು ಉಪಯೋಗಿಸೋವಾಗ ನೆಕ್ಸ್ಟು ತೋರಿಸ್ತೀನಿ ನಿಮಗೆ ಯಾವ ಥರ ನಾನು ಇಟ್ಬಿಟ್ಟು ಮಾಡ್ತೀನಿ. ಬಯೋ ಎಂಜಿಮ್ ಮಾಡಿದ್ರೆ ಅಷ್ಟು ಗ್ಯಾಸೆಲ್ಲ ರಿಲೀಸ್ ಆಗಲ್ಲ ಅದರಲ್ಲಿ. ನಿಂಬೆಹಣ್ಣು ಆಮೇಲೆ ಆರೆಂಜಲ್ಲೇ ಜಾಸ್ತಿ ಗ್ಯಾಸ್ ರಿಲೀಸ್ ಆಗೋದು. ಅದರಲ್ಲೆಲ್ಲ ಅಲೋವೆರಾದಲ್ಲೂ ಅಷ್ಟು ಗ್ಯಾಸ್ ರಿಲೀಸ್ ಆಗೋಲ್ಲ, ಈ ಥರ ಬೀಟ್ರೂಟಲ್ಲೂ ರಿಲೀಸ್ ಆಗೋಲ್ಲ ಬಯೋ ಎಂಜಿಮು. ಮತ್ತು ಬಾಳೆಹಣ್ಣಿನ ಸಿಪ್ಪೆ ಹಾಕಿ ಬಯೋ ಎಂಜಿಮ್ ಮಾಡೋದ್ರಿಂದ ಗ್ಯಾಸ್ ರಿಲೀಸ್ ಆಗುತ್ತೆ. ಅದಕ್ಕೆ ಒಂದೊಂದು ನೋಡ್ಕೋಬೇಕು ನಾವು, ನೋಡ್ಕೊಂಡು ನೋಡ್ಕೊಂಡು ಮಾಡೋದ್ರಿಂದ. ನೋಡಿ ಇವಾಗ ನಾನು ನಿಮ್ಮ ಹತ್ರ ಮಾತಾಡ್ತಾ ಮಾತಾಡ್ತಾನೆ ಅದನ್ನು ಬೆಲ್ಲ ಹಾಕಿ ಚೆನ್ನಾಗಿ ಕಿವುಚಿದ್ದೀನಿ. ಚೆನ್ನಾಗಿ ನಿಮಗೆ ರಸಭರಿತವಾಗಿ ಕಾಣಿಸ್ತಾ ಇದೆ. ಅದು ಕಲರಂತೂ ತುಂಬ ಚೆನ್ನಾಗಿರುತ್ತೆ, ಡಾರ್ಕು ಅದು ಮೆರೂನು ತುಂಬ ಚೆನ್ನಾಗಿರುತ್ತೆ ನೋಡೋಕ್ಕೆ. ನೀವು ಬೀಟ್ರೂಟ್ ಕೂಡ ಮೆಹಂದಿ ಜೊತೆಗೆ ತಲೆಗೆ ರಸ ಹಾಕ್ಕೊಂಡು ಹಾಕೋದ್ರಿಂದನೂ ಕಲರ್ ಚೆನ್ನಾಗಿ ಬರುತ್ತೆ ಅಂತಾರಲ್ವ, ಇದು ಅಷ್ಟೇ ಚೆನ್ನಾಗಿರುತ್ತೆ. ಹೂವಿನ ಕಲರ್ ಕೂಡ ತುಂಬ ಚೆನ್ನಾಗಿರುತ್ತೆ, ಹೂವಿನ ಸೈಜೂ ದೊಡ್ಡದಾಗುತ್ತೆ ಇವು ಹಾಕಿದ್ರೆ. ನಾನಿವಾಗ ಅದನ್ನು ಕಲಿಸ್ಬಿಟ್ಟು ಮತ್ತೆ ಈ ಥರ ಬಾಕ್ಸಿಗೆ, ಅಂದರೆ ಯಾವಾಗಲೇ ಆಗಲಿ ಇದನ್ನೊಂದು ನೆನ್ಪಿಟ್ಕೊಳ್ಳಿ, ಪ್ಲಾಸ್ಟಿಕ್ ಬಾಟ್ಲೇ ಇಟ್ಕೊಳ್ಳಿ. ಆಮೇಲೆ ಗಾಜಿನ ಬಾಟ್ಲು ಯಾವ ಕಾರಣಕ್ಕೂ ಉಪಯೋಗಿಸ್ಕೋಬೇಡಿ. ಆಮೇಲೆ ಬಾಟ್ಲು ಫುಲ್ ಹಾಕ್ಕೋಬಾರ್ದು ಯಾವಾಗಲೂ. ಬಾಟ್ಲಲ್ಲಿ ಒಂದು ಕಾಲು ಭಾಗಕ್ಕಿಂತ ಸ್ವಲ್ಪ ಜಾಸ್ತಿನೇ ಗ್ಯಾಪ್ ಇರಬೇಕು, ಗ್ಯಾಸ್ ರಿಲೀಸ್ ಆಗೋದ್ರಿಂದ ಗ್ಯಾಪ್ ಇರಬೇಕು. ಆಮೇಲೆ 10 ದಿನ ಅದು ಪರ್ಮೆಂಟೇಷನ್ ಆಗೋವರೆಗೂ ಕ್ಯಾಪ್ ಹಾಕ್ಬಾರ್ದು. ಬಟ್ಟೆ ಕಟ್ಬಿಟ್ಟು ಅದ್ರ ಮೇಲೆ ಡೇಟ್ ಬರೆದು ಇಟ್ಕೊಳ್ಳಿ, ನಿಮಗೆ ನೆನಪಿಲ್ಲ ಅಂದರೆ. ನಾನು ವಾರದಿಂದ ವಾರಕ್ಕೆ, ಶನಿವಾರ ಭಾನುವಾರ ಮಾಡ್ತೀನಲ್ವ, ಆವಾಗ ನಾನು ವಾರದಿಂದ ವಾರಕ್ಕೆ ನೆನ್ಪಿಟ್ಕೊಂಡು 10 ದಿನ ಲೆಕ್ಕ ಹಾಕಿ ಆಮೇಲೆ ಅದನ್ನು ಆದಾಗ ದಿನ ತಿರುಗಿಸ್ಬೇಕು. ಅದನ್ನು ಮಾತ್ರ ಮರಿಬಾರ್ದು. ಡೈಲಿ ತಿರುಗಿಸಿದರೆ ಬೇಗ ಪರ್ಮೆಂಟೇಷನ್ ಆಗುತ್ತೆ. ಸ್ವಲ್ಪ ಗ್ಯಾಸ್ ಬಂದಿರೋದು ಆಚೆ ಹೋದಂಗೂ ಆಗುತ್ತೆ, ಮತ್ತು ನೆಕ್ಸ್ಟು ಇದಾಗೋಕ್ಕೆ ಸರಿ ಹೋಗುತ್ತೆ. ಅದಕ್ಕೆ ಡೈಲಿ ಮರಿದಂಗೆ ತಿರುಗಿಸಿ 10 ದಿನ ಮಾಡಿ ಇಟ್ಕೊಂಡ್ಬಿಟ್ರೆ 10 ದಿನದ ಮೇಲೆ ಅದೇನು ಇದಾಗಲ್ಲ. ನೀವು ಒಂದು ಸರಿ ತಿರುಗಿಸ್ಬಿಟ್ಟು ಕ್ಯಾಪ್ ಹಾಕಿ ಇಟ್ಕೋಬೋದು. ಅವಾಗ ಬೇಕಾದ್ರೆ ಇದು ಗ್ಯಾಸ್ ಇದು ರಿಲೀಸ್ ಆಗೋದು ಕಮ್ಮಿ ಆಗಿರುತ್ತಲ್ವ, ಅರ್ಧ ಅರ್ಧ ಬಾಟ್ಲಿಗೆ ಹಾಕ್ಕೊಂಡಿರ್ತೀವಲ್ಲ, ಅದನ್ನು ಒಂದೇ ಬಾಟ್ಲಿಗೆ ಹಾಕ್ಕೊಂಡು ಕೂಡ ನೀವು ಇಟ್ಕೋಬೋದು. ನೀವು ಬಾಟ್ಲು ಜಾಸ್ತಿ ಬೇಕಾ, 2 ಬಾಟ್ಲು ಜಾಸ್ತಿ ಆಗುತ್ತೆ, ಇಡೋಕ್ಕೆ ಜಾಗ ಇಲ್ಲ ಅನ್ನೋರು, ಅದು 10 ದಿನದ ಮೇಲೆ ನೀವೆಲ್ಲ ಒಂದೇ ಬಾಟ್ಲಿಗೆ ಹಾಕ್ಕೊಂಡು ಇಟ್ಕೋಬೋದು. ಉಪಯೋಗಿಸ್ಕೋವಾಗ ಅದನ್ನು ಎಷ್ಟು ಹಾಕಬೇಕು ಏನು ಅಂತ ನಾನು ಉಪಯೋಗಿಸೋವಾಗ ನಿಮಗೆ ವಿಡಿಯೋ ಮಾಡಿ ತಿಳಿಸ್ತೀನಿ. ನೋಡಿ ಎಷ್ಟು ನೀರು ಬಿಟ್ಕೊಂಡಿದೆ ಅಂತ, ರಸಭರಿತವಾಗಿದೆ. ಆಮೇಲೆ ಆ ಬೀಟ್ರೂಟ್ ಸ್ಮೆಲ್ ಎಷ್ಟು ಚೆನ್ನಾಗಿ ಬರ್ತಾಯಿತ್ತು ಅಂದರೆ ಅಷ್ಟು ಚೆನ್ನಾಗಿ ಬರ್ತಾಯಿತ್ತು. ಅದು ಲಿಕ್ವಿಡೇ ನೋಡಿ ಎಷ್ಟು ಕಲರ್ ಇದೆ. ಇದು ನಾವು ಬೀಟ್ರೂಟು ರಕ್ತವೃದ್ಧಿ ಆಗೋಕ್ಕೂ ಉಪಯೋಗಿಸ್ತಾರೆ, ಹಂಗೆ ನಾವು ಗಿಡಗಳಿಗೂ ಐರನ್ ತುಂಬ ಚೆನ್ನಾಗಿ ಬರುತ್ತೆ ಇದರಿಂದ. ನೋಡಿ ನಾನು 2 ಬಾಟ್ಲಿಗೂ ಅರ್ಧ ಅರ್ಧ ಬಾಡಿ ಹಾಕಿದ್ದೀನಿ, ಅಂದರೆ ಅರ್ಧ ಕೆ ಜಿ ಅರ್ಧ ಕೆ ಜಿ ಹಿಡ್ದಂಗೆ ಆಯ್ತು ಅಲ್ಲಿಗೆ.
ಅದು ಜ್ಯೂಸ್ ಬಂದಿದೆಯಲ್ಲ, ಅದನ್ನು ಕೂಡ ಡಿವೈಡ್ ಮಾಡಿ ಅದಕ್ಕಿಷ್ಟು ಇದಕ್ಕಿಷ್ಟು ಹಾಕಿ ಕಟ್ಟಿದ್ದೀನಿ. ಕೈ ತೊಳೆದಿದ್ದು ನೀರು ನೀವೇನು ಮಾಡ್ತೀರಾ, ನೀರು ಚೂಕ್ಸ್ಬಾರ್ದಲ್ಲ ಅಂತ ಅಂದ್ಕೊಂಡಿರ್ತೀರಲ್ವ ನೀವು. ಕೈ ತೊಳೆದು ಈ ತಟ್ಟೆ ತೊಳೆದಿರೋ ನೀರು ನಾನು ಒಂಚೂರು ನೀರು ಕಲಿಸ್ಬಿಟ್ಟು ಯಾವ್ದಾದ್ರು ಗಿಡಗಳಿಗೆ ಹಾಕ್ಬಿಡ್ತೀನಿ ಅಷ್ಟೇ. ಇದಕ್ಕೆ ಮಾತ್ರ ನೀರು ಸೋಗ್ಸಲ್ಲ. ಇದನ್ನೊಂದು ನೆನ್ಪಿಟ್ಕೊಂಡ್ರೆ ನೀವು ಭಾಳ ದಿನ ಬರುತ್ತೆ. ನೀರು ಬಿದ್ದರೆ ಮಾತ್ರ ಕೆಡುತ್ತೆ. ಉಪಯೋಗಿಸೋವಾಗೂ ಅದರಲ್ಲಿ ನೀರು ಬೀಳ್ದಂಗೆ ನಾವು ತೆಗೆದು ತೊಗೋಬೇಕು. ಅದನ್ನು ಆವಾಗ ನಾನು ಯಾವ ಥರ ಮಾಡ್ತೀನಿ ಅಂತ ತೋರಿಸ್ತೀನಿ. ಈ ಥರ ಮಾಡ್ಕೊಳ್ಳಿ ನೀವು. ಬೀಟ್ರೋಟಿಂದ ಮಾಡ್ಕೊಳ್ಳೋದ್ರಿಂದ ಹೂವಿನ ಗಿಡಗಳಿಗೆ ತುಂಬ ಒಳ್ಳೆ ಲಿಕ್ವಿಡು. ಆಮೇಲೆ ತುಂಬ ದಿನ ಇಟ್ಕೋಬೋದಲ್ವ. ಯಾವಾಗ ಬೇಕೋ ಆವಾಗ ನಾವು ಒಂಚೂರು ತಗೊಂಡು ಅದನ್ನು ಕಲಸ್ಬಿಟ್ಟು ನೀರಲ್ಲಿ ಗಿಡಗಳಿಗೆ ಹಾಕ್ಬೋದು. ನೋಡಿ, ಇವಾಗ ಗಿಡ ನಾನು ಬಟ್ಟೆ ಕಟ್ಟಿದ್ದೀನಿ. ಈ ಥರ ಬಟ್ಟೆಗಳು ನಾನು ಕಟ್ ಮಾಡಿ ಯಾವಾಗಲೂ ಒಗೆದ್ಬಿಟ್ಟು ರೆಡಿ ಇಟ್ಕೊಂಡಿರ್ತೀನಿ. ಈ ಥರ ಫರ್ಮೆಂಟೇಷನ್ ಮಾಡೋಕ್ಕೆ ಕಟ್ಟೋಕ್ಕೆ ಬರುತ್ತೆ ಅಂತ ಆವಾಗ ಕಟ್ಬಿಟ್ಟು ಇಡ್ತೀನಿ. ನಾನು ಮನೆಯಲ್ಲೇ ಇಟ್ಕೊಂಡಿರ್ತೀನಿ. ನನಗೆ ಕಣ್ಣಿಗೆ ಕಾಣೋ ಜಾಗದಲ್ಲೇ ಇಟ್ಟಿರ್ತೀನಿ. ಆವಾಗ ನನಗೆ ಮರು ದಿನ ತಿರುಗಿಸ್ಬೇಕು ಅನ್ನೋದು ನೆನಪಿರುತ್ತೆ. 10 ದಿನ ಆದಮೇಲೆ ನಾನು ಎಲ್ಲ ಕಲಿಸ್ಬಿಟ್ಟು ಒಂದು ಬಾಟ್ಲಿಗೆ ಹಾಕಿ ಇಟ್ಕೊತೀನಿ. ಈ ಥರ ಮಾಡ್ತಾಯಿದ್ದೀನಿ. ಹೊಸಬ್ರು ಯಾರಾದರೂ ಫಸ್ಟ್ ಸರಿ ನನ್ನ ಚಾನಲ್ ನೋಡಿದ್ರೆ ನನ್ನ ವಿಡಿಯೋಗಳಿಂದ ಉಪಯೋಗ ಇದೆ ಅಂತ ನಿಮಗೆ ಅನಿಸಿದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಶೇರ್ ಮಾಡಿ. ಚೆನ್ನಾಗಿದೆ ಪರವಾಗಿಲ್ಲ ಅಂತ ಅನಿಸಿದರೆ ಒಂದು ಲೈಕ್ ಕೊಟ್ಟು ಹೋಗಿ. ನಿಮ್ಮ ಲೈಕ್ ನಮಗೆ ತುಂಬ ಮುಖ್ಯ ಆಗುತ್ತೆ. ನೀವು ಸಹ ಕಮೆಂಟ್ ಮಾಡೋದ್ರಿಂದ ನಾನು ವಿಡಿಯೋಗಳು ಯಾವ ಥರ ಮಾಡ್ತಿದ್ದೀನಿ, ಜನಕ್ಕೆ ರೀಚ್ ಯಾವ ಥರ ಆಗುತ್ತೆ ಅನ್ನೋದು ನಂಗೆ ಗೊತ್ತಾಗುತ್ತೆ. ಅದಕ್ಕೆ ಕಮೆಂಟಲ್ಲಿ ಹೇಳಿ ನಾನು ವಿಡಿಯೋಗಳು ಹೆಂಗಿದೆ ಅಂತ ನೀವು ಕಮೆಂಟಲ್ಲಿ ಹೇಳಿದ್ರೆ ನನಗೆ ಮುಂದೆ ಇನ್ನೂ ಒಳ್ಳೆ ವಿಡಿಯೋ ಮಾಡಬೇಕು ಅನ್ನೋ ಆಸೆ ಇರುತ್ತೆ. ಅದರಿಂದ ಹೇಳ್ತಾಯಿದ್ದೀನಿ. ತುಂಬ ಕಷ್ಟಪಟ್ಟು ಎಲ್ಲ ಕೆಲಸದಾಗೂ ನಾನು ನಿಮಗೆ ನಾನು ಕಲ್ತಿರೋದೆಲ್ಲ ನಿಮಗೆ ಕಲಿಸ್ತಾ ಇದ್ದೀನಿ. ದಯವಿಟ್ಟು ನಂಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ನೋಡಿ, ಈ ಥರ ಟೈಟಿಗೆ ಕಟ್ಕೋಬೇಕು. ನಿಮಗೆ ಅದ್ರ ಮೇಲೆ ಡೇಟು ಬರೆದಿಟ್ಕೋಬೋದು ನೀವು. 10 ದಿನ, 10 ದಿನ, 10 ದಿನ ಕಷ್ಟಪಟ್ಟರೆ ವರ್ಷಗಟ್ಟಲೆ ನಾವು ಇಟ್ಕೋಬೋದು ಈ ಲಿಕ್ವಿಡು. ಇದನ್ನು ಮಾಡ್ಕೊಂಡು ಇಟ್ಕೊಳ್ಳಿ ನೀವು. ಗುಲಾಬಿ ಗಿಡಕ್ಕಂತೂ ತುಂಬ ಚೆನ್ನಾಗಿ ಕೆಲಸ ಮಾಡುತ್ತೆ. ದಾಸವಾಳ ಪ್ರತಿಯೊಂದು ಹೂವಿನ ಗಿಡಕ್ಕೂ ಹಾಕ್ಕೋಬೋದು. ಮೈನ್ ಗುಲಾಬಿ ಗಿಡ ನೋಡಿ, ಇದು ಅದು ಸ್ವಲ್ಪ ಸ್ವಲ್ಪನೇ ಅರ್ಧಕ್ಕಿಂತ ಕಮ್ಮಿನೇ ಆಗಿದೆ. ನಾನು ಅದಾದಮೇಲೆ ಫುಲ್ ಹಾಕ್ಕೊಂಡು ಇಟ್ಕೊಳ್ತೀನಿ. ನಮಸ್ತೆ, ಇನ್ನೊಂದು ವಿಡಿಯೋದಾಗ ಸಿಗ್ತೀನಿ.